ಸಿಗ್ತಾರೆ ನನಗೆ ಮೂರ್ನಾಲ್ಕು ಜನ, ಅವ್ರು ಕೇಳ್ಕೊಂಡು ಹೋಗ್ತೀನಿ, ಊಟ ಆಯ್ತಾ ಏನಾದ್ರು ಸುಮ್ಮನೆ ಕೇಳ್ಕೊಂಡು ಹೋಗ್ತೀನಿ, ನಾನು ಕೂಡ ಅವ್ರು ಮಾತಾಡ್ಸ್ ಹೋಗ್ತೀನಿ. ನಾನು ನೋಡಕ್ ಹೋದ್ರೆ ದಾವಣಗೆರೆಯಿಂದ ಕುಮಾರ್ ನನ್ನ ಜೊತೆ ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ಕುಮಾರ್ ನಮಸ್ಕಾರ, ಮಾತಾಡಿ ಕುಮಾರ್, ಗೃಹ ಮಂತ್ರಿಗಳಿದ್ದಾರೆ, ಪ್ಲೀಸ್ ಗೋ ಹೆಡ್.
ಹಾಂ, ನಮಸ್ತೆ ಸರ್. ನಮಸ್ತೆ ಮಿನಿಸ್ಟರ್ ಸಾಹೇಬ್ರಿ, ನಮಸ್ತೆ ಸರ್.
ನಮಸ್ಕಾರ ನಮಸ್ಕಾರ.
ಸರ್, ನಾವು ದಾವಣಗೆರೆ ಜಿಲ್ಲೆ ಚನ್ನಗಿರಿ ಹತ್ರ ಹಳ್ಳಿ ಸರ್ ನಮ್ಮದು ಒಂದು.
ಹಾಂ ಹಾಂ
ಸರ್, ಅಂದರೆ ಒಟ್ಟು ಸರ್ಕಾರದ ಒಳ್ಳೆ ಮೆಚ್ಚುವಂಥ ಒಳ್ಳೆ ಚೆನ್ನಾಗಿ ಕೆಲಸ ಮಾಡ್ತಿದ್ದಾರೆ.
ಹಾಂ
ಆದರೆ ಸರ್, ನಮಗೆ ಮಾಸ್ಕು ಭಾಳ ಕೇರ್ಸಿಟಿ ಆಗ್ಬಿಟ್ಟಿದೆ ಸರ್, ಸಿಗ್ತಾನೆ ಇಲ್ಲ ಮಾಸ್ಕು.
ಓಕೆ.
ನಮಗೆ ಅದೊಂದು ಭಾಳ ಸಮಸ್ಯೆ ಆಗ್ಬಿಟ್ಟಿದೆ.
ಈಗ ನೋಡಿ, ಒಂದು ಈ 3 ಪ್ಲೈ ಮಾಸ್ಕ್ ಅಂತ ಇದೆ, ಇನ್ನೊಂದು COVID-19 mask separate ಇದೆ 69.
ಹಾಂ ಸರ್.
ಅದು ಈಗ 3 ಪ್ಲೈ ಮಾಸ್ಕ್ ಹಾಕ್ಕೊಂಡ್ರೆ ಸಾಕು. ಮತ್ತು ಎಲ್ಲರೂ ಎಲ್ಲ ಸಂದರ್ಭದಲ್ಲೂ ಮಾಸ್ಕ್ ಹಾಕೋ ಅವಶ್ಯಕತೆ ಇಲ್ಲ.
ಮಾಸ್ಕ್ ಹಾಕೋಬೇಕು, ಹಾ ಕರೆಕ್ಟ್.
ಹೆಲ್ತ್ ಡಿಪಾರ್ಟ್ಮೆಂಟ್ ಈಗಾಗಲೇ ಸರ್ಕ್ಯುಲರ್ ಕೊಟ್ಟಿದೆ. ಯಾರಿಗೆ ಸ್ವಲ್ಪ ನೆಗಡಿ ಕೆಮ್ಮಿದೆ ಅವ್ರು ಹಾಕ್ಕೋಬೇಕು, ಈ ಥರಗೆ ಹರಡದಂತೆ.
ಎಸ್,
ಮತ್ತು ಯಾರು ಟ್ರೀಟ್ಮೆಂಟ್ ಮಾಡ್ತಾರೆ ಅವ್ರು ಹಾಕ್ಕೋಬೇಕು. ಯಾರು ಆರೋಗ್ಯವಂತರಿದ್ದಾರೆ, ಯಾರಿಗೆ ಎಲ್ಲೂ ಸಾರ್ವಜನಿಕರಲ್ಲಿ ಇರೋದಿಲ್ಲ, ಒಬ್ಬೊಬ್ಬರೇ ಇರ್ತಾರೆ, ಅವ್ರಿಗೇನು ಅಂಥದ್ದೇನು ಅವಶ್ಯಕತೆ ಇಲ್ಲ. ಒಂದೇದ್ದು. ಎರಡನೇದ್ದು, ನಿಮ್ಮ ದಾವಣಗೆರೆ DCಗೆ ಹೇಳಿ ನಿಮ್ಮ ಚನ್ನಗಿರಿ ಆಸ್ಪತ್ರೆಗೆ ಹೆಚ್ಚಿನ ಮಾಸ್ಕ್ ಕಳಿಸೋದಕ್ಕೆ ನಾನು ಖಂಡಿತವಾಗಿಯೂ ಈ ಒಂದು ಕಾರ್ಯಕ್ರಮ ಮುಗಿದ ತಕ್ಷಣವೇ ನಾನು ಮಾತಾಡ್ತೇನೆ ದಾವಣಗೆರೆ DC ಅವ್ರಿಗೆ, ಮತ್ತು ನಿಮ್ಮ ಚನ್ನಗಿರಿಗೆ ಇನ್ನೂ ಹೆಚ್ಚಿನ ಮಾಸ್ಕ್ ಕೊಡೋದಕ್ಕೆ ಏನು ಬೇಕು ಎಲ್ಲ ವ್ಯವಸ್ಥೆ ನಾವು ಮಾಡ್ತೀವಿ.
Let's go. ಚಿತ್ರದುರ್ಗದಿಂದ ಲೋಕೇಶ್ ದೂರವಾಣಿ ಸಂಪರ್ಕದಲ್ಲಿ. ಲೋಕೇಶ್ ನಮಸ್ಕಾರ.
ಸರ್ ನಮಸ್ಕಾರ ಸರ್.
ಲೋಕೇಶ್ ಗೋ ಹೆಡ್, ಗೃಹ ಮಂತ್ರಿಗಳ ಜೊತೆ ಮಾತಾಡ್ಬೋದು ನೇರವಾಗಿ.
ಸರ್ ನಮಸ್ಕಾರ ಸಚಿವರಿಗೆ, ಬೊಮ್ಮಾಯಿ ಸರ್ಗೆ.
ನಮಸ್ಕಾರ ನಮಸ್ಕಾರ.
ಸರ್, ಇವಾಗ ಇದು ಕೊರೋನಾ 19 ಇವಾಗ ಬಂದಿರೋದು, ಇದಕ್ಕೆ ಔಷಧಿ ಕಂಡುಹಿಡಿಬೇಕು ಅಂದ್ರೆ ಈಗ ಸ್ವಲ್ಪ ಟೈಮ್ ತಗೋಬಹುದು. ಬಟ್ ಇವಾಗ ನಮ್ಮ ಸನಾತನ ಧರ್ಮದಲ್ಲಿ, ಭಾರತೀಯ ಸಂಸ್ಕೃತಿನಲ್ಲಿ ಹಿಂದಿನಿಂದ ಇದಕ್ಕಿಂತ ಭಯಾನಕ ರೋಗಗಳಿಗೂ ಕೂಡ ಔಷಧಿಯನ್ನ ಮಾಡಿದ್ದಾರೆ ಆಯುರ್ವೇದದಲ್ಲಿ. ಗುರೂಜಿ ಅವರು ಟಿವಿನಲ್ಲಿ ಅಲ್ಲ ಮತ್ತೆ ಫೇಸ್ಬುಕ್ ಅಲ್ಲಿ ಲೈವ್ ಆಗಿ ಹೇಳ್ತಾನೆ ಇದ್ದಾರೆ, ನನಗೆ 10 ಪೇಷಂಟ್ ಅನ್ನ ನನಗೆ ಕೊಡ್ರಿ, ನಾನು ಅವ್ರನ್ನ ಹುಷಾರ್ ಮಾಡ್ತೀನಿ, ನನಗೆ ಫ್ರೀ ಉಚಿತವಾಗಿ ಔಷಧಿಯನ್ನ ಕೊಟ್ಟು ಅವ್ರ ಸಂಪೂರ್ಣ ಜವಾಬ್ದಾರಿ ನಾನು ತಗೊಂಡು ನಾನು ಇದು ಮಾಡ್ತೀನಿ. ಇದನ್ನ ಎಲ್ಲರೂ ಸ್ವಲ್ಪ ಇದ್ರ ಬಗ್ಗೆ ಕ್ರಮ ತಗೊಳ್ರಿ. ನಾವು ಸರ್ಕಾರದ ಇದರಿಂದಲೂ ಕೂಡ ವೈದ್ಯರ ಸಲಹೆ, ಅವರು ಕೂಡ ಅವರು ವೈದ್ಯರ್ತಾನೆ ಸಂತೋಷ್ ಗುರೂಜಿ ಅವರು ಕೂಡ ಅದನ್ನ ಅವ್ರ ಸಲಹೆ ತಗೊಂಡು ಒಂದು 10 ಪೇಷಂಟ್ ಅನ್ನ ಅವ್ರು ಕೊಟ್ಟು ನೋಡ್ಬೋದಲ್ಲ ಸರ್, ಅದೊಂದು ಒಳ್ಳೆ ಇದಾಗುತ್ತಲ್ಲ.
ಈಗ ನನ್ನ ಎರಡು ವಿಚಾರ. ಒಂದು, ಯಾರಾದರೂ ಯಾವುದಾದ್ರೂ ವೈದ್ಯರ ಹತ್ರ ಡಾಕ್ಟ್ರ್ ಹತ್ರ ಹೋಗ್ಬೇಕಾದ್ರೆ ಅವ್ರ ಅನುಮತಿ ಬೇಕು, ಸ್ವಯಂ ಪ್ರೇರಣೆಯಿಂದ ಅವರು ಹೋಗಬೇಕಾಗತ್ತೆ, ಒತ್ತಾಯಪೂರ್ವಕವಾಗಿ ಮಾಡೋಕ್ಕಾಗಲ್ಲ. ಎರಡನೇದಾಗಿ, ಆನಂದ್ ಗುರೂಜಿ ಅವರ ಸಾಕಷ್ಟು ಭಕ್ತರ ಒಂದು ಸಮೂಹ ಇದೆ, ಅವ್ರ ಮುಖಾಂತರನೂ ಕೂಡ ಕೆಲವು ಹತ್ತಾಗ್ಲಿರೋ ಒಂದು 2-3 ಪೇಷಂಟ್ಗಳನ್ನಾದರೂ ಕೂಡ ಅವ್ರು ಟ್ರೀಟ್ಮೆಂಟ್ ಮಾಡ್ಬೋದು, ಅದಕ್ಕೆ ಯಾರೂ ನಿರ್ಬಂಧ ಇಲ್ಲ. ಆದರೆ ಒಂದೇ ಒಂದು, ಆ ಪೇಷಂಟು ಒಪ್ಕೋಬೇಕು, ಒಪ್ಕೊಂಡಾಗ ಮಾತ್ರ ಸಾಧ್ಯ ಇದೆ. ಹೀಗಾಗಿ ಆ ಕೆಲಸ ಆಗ್ಬೋದು ಅಂತ ನನಗನ್ನಿಸ್ತದೆ.
ಸರ್, ಬಿಫೋರ್ ನಾನು ಬ್ರೇಕ್ ಹೋಗಕ್ಕೆ ಮುಂಚೆ, ಪೊಲೀಸ್ ಡಿಪಾರ್ಟ್ಮೆಂಟ್ ಕೆಲಸ ಮಾಡ್ತಿದ್ದಾರೆ ಸರ್ ಎಲ್ಲರೂ ಕೂಡ, ಸಾವಿರಾರು ಗಟ್ಟಲೆ ಎಲ್ಲರೂ ನಿಮ್ಮ ಸ್ಟಾಫ್, ಅವರ ಹೆಲ್ತ್ ಎಲ್ಲ ಹೇಗೆ ನಡೀತಾ ಇದೆ ಸರ್? ಅವರೆಲ್ಲ ಹೇಗಿದ್ದಾರೆ ಸರ್?
ಈಗ ಅವರಿಗೆ ಸಾಕಷ್ಟು ಹೌದೌದೌದು, ಹೆಲ್ತು ಮತ್ತು ಪೊಲೀಸ್ ವರ್ಕರ್ಸ್ನ ಸೇಫ್ಟಿ ಮಾಡೋದು ನಮ್ಮ ಕೆಲಸ.
Because ಅದು ದೊಡ್ಡ ಕರ್ತವ್ಯ ನಿಮಗೆ. ಹಾ,
ಅವ್ರಿಗೆ ಸಾಕಷ್ಟು ಈಗ ನಾವು ಮಾಸ್ಕ್ ಕೊಟ್ಟಿದ್ದೇವೆ, ಸ್ಯಾನಿಟೈಸೇಷನ್ ಎಲ್ಲ ಕೊಟ್ಟಿದ್ದೇವೆ, ಮತ್ತು ಅವ್ರಿಗೂ ಕೂಡ ಡಿಸ್ಟೆನ್ಸ್ ಕಾಪಾಡೋದಕ್ಕೆಲ್ಲ ಹೇಳಿದ್ದೇವೆ, ಮತ್ತು ಜನರಲ್ ಹೆಲ್ತ್ ಚೆಕಪ್ಪು ಕೂಡ ನಾವೆಲ್ಲ ಕೂಡ ಮಾಡಿಸ್ತಾ ಇದ್ದೇವೆ, ಮತ್ತು ಅವರ ಆರೋಗ್ಯ ಭಾಗ್ಯ ಅನ್ನುವಂಥ ಸ್ಕೀಮಲ್ಲಿ ಇನ್ಶೂರೆನ್ಸ್ ಕೂಡ ನಾವೆಲ್ಲ ಕೂಡ ಮಾಡ್ತಾ ಇದ್ದೇವೆ.
ಹೌದು.
ಅದರ ಜೊತೆಗೆ ಈಗ ನಾವು ಒಂದು ಸಭೆ ಮಾಡಿದ್ದೀವಿ. ಅವ್ರಿಗೆ ಮತ್ತು ಅವ್ರ ಕುಟುಂಬದ ಸದಸ್ಯರಿಗೆ ಒಂದು ಸಂಪೂರ್ಣವಾದಂಥ ಒಂದು ಹೆಲ್ತ್ ಚೆಕಪ್ಪನ್ನು ಡ್ರೈವ್ ಮಾಡಬೇಕು. ವಿಶೇಷವಾಗಿ ಯಾರು ಫೀಲ್ಡಲ್ಲಿದ್ದಾರೆ ಅವ್ರಿಗೆ ಮಾಡಬೇಕನ್ನುವಂಥದ್ದು ಒಂದು ತೀರ್ಮಾನ ಈಗ ಚರ್ಚೆ ಆಗಿದೆ. ಬಹುತೇಕವಾಗಿ ನಾಳೆ ಅದರ ಬಗ್ಗೆ ಒಂದು ತೀರ್ಮಾನವನ್ನು ನಾವು ಮಾಡ್ತೀವಿ.
ಗ್ರೇಟ್ ಗೃಹ ಮಂತ್ರಿಗಳಾದಂತಹ ಶ್ರೀ basavaraj bommai ಅವರು ನಮ್ಮ ಜೊತೆ ನೇರ ಸಂಪರ್ಕದಲ್ಲಿ ನಿಮ್ಮ News18 ಕನ್ನಡದ ಸ್ಟುಡಿಯೋದಲ್ಲಿ ಕೂತಿದ್ದಾರೆ. ನಿಮ್ಮೆಲ್ಲ ಪ್ರಶ್ನೆಗಳು ಕೂಡ ಉತ್ತರ ಕೊಡೋರಿದ್ದಾರೆ. ಬಹಳಷ್ಟು ಪ್ರಶ್ನೆಗಳು ನಿಮ್ಗೆ ಕಾಡ್ತಿರ್ಬೋದು. ಅಫ್ಕೋರ್ಸ್ ನನ್ನ ಕೊಲೀಗ್ ಹೇಳ್ತಿದ್ದಾರೆ ಬ್ಯಾಕ್ ಟು ಬ್ಯಾಕ್ ಕಾಲ್ಸ್ ಬರ್ತಾ ಇದೆ ಅಂತ. ಒನ್ ಬೈ ಒನ್ ಎಲ್ಲವನ್ನು ಕೂಡ ತಗೋತೀವಿ. ಒಂದು ಚಿಕ್ಕ ಬ್ರೇಕ್ ಆದ್ಮೇಲೆ ಕಾಯ್ತಾ ಕೆಲಸ ಮಾಡ್ತಿರುವಂತಹ ದೊಡ್ಡ ಮಟ್ಟದ ಜವಾಬ್ದಾರಿ ನಿಭಾಯಿಸ್ತಿರೋರು ಹೋಮ್ ಮಿನಿಸ್ಟರ್ ಗೃಹ ಮಂತ್ರಿಗಳಾದಂತಹ ಶ್ರೀ basavaraj bommai ಅವರು ನಮ್ಮ ಜೊತೆ ಲೈವ್ ಅಲ್ಲಿ ಕೂತಿದ್ದಾರೆ. ಸರ್, ಬಹಳ ದೊಡ್ಡ ಮಟ್ಟದಲ್ಲಿ ಈಗಿರುವಂತಹ ಬೆಳವಣಿಗೆ ಅಂದ್ರೆ ಅದು ಗಡಿಯನ್ನ ಕ್ಲೋಸ್ ಮಾಡಿದ್ವಿ ನಿಜ. ಯಾಕೆ ಕ್ಲೋಸ್ ಮಾಡ್ತೀರಿ, ಓಪನ್ ಮಾಡಿ ಅಂತ ನೆರೆಯ ಒಂದು ರಾಜ್ಯದವರು ಹೈಕೋರ್ಟ್ ಮೆಟ್ಲೇರ್ತಾರೆ. ಅಲ್ಲಿಂದ ಡಿಸಿಷನ್ ಕೂಡ ಹೊರಗೆ ಬರುತ್ತೆ. ಇದನ್ನ ಹೆಂಗೆ ಟ್ರೀಟ್ ಮಾಡ್ತಿದ್ದೀರಿ, ಇವಾಗ ಹೆಂಗಿದೆ ಕಂಡೀಷನ್ಸ್ಗಳು?
ತಾವು ಕೇರಳ ರಾಜ್ಯದ ಬಗ್ಗೆ ಹೇಳ್ತಾ ಇದ್ದೀರಿ.
ನಮ್ಮ ಮಂಗಳೂರು ಕನ್ಸರ್ನು ಹೇಳ್ತಿದ್ದೀನಿ ಸರ್ ನಾನು.
ಹಾಂ ಹಾಂ ಹಿಂಗೆ ನಿಮ್ಮೂರು
ನಮ್ಮೂರು ಅಲ್ಲ, ನಮ್ಮ ಕಡೆ ಮಂಗಳೂರು ಅಂತ.
ಅದೇ ಮಂಗಳೂರು ಈಗಾಗಲೇ ಹೈಯೆಸ್ಟ್ ನಂಬರ್ ಆಫ್ ಸಸ್ಪೆಕ್ಟ್ಸ್ ಅಲ್ಲಿದ್ದಾರೆ.
ಸಡನ್ 4-5 ದಿನದಿಂದ ಜಾಸ್ತಿ ಆಗ್ತಾ ಇದೆ.
ಹೌದು, ಅಲ್ಲಿ ಈಗಾಗಲೇ ನಂಬರ್ ಆಫ್ ಶಂಕಿತರು ಅಂತ ನಾವು ಕನ್ನಡದಲ್ಲಿ ಏನು ಹೇಳ್ತೀವಿ, ಅವರು ಜಾಸ್ತಿ ಆಗ್ತಾ ಇದ್ದಾರೆ.
ಎಸ್,
ಇದು ಒಂದು ಭಾಗ. ಕಾಸರಗೋಡಿನಲ್ಲಿ ಪಕ್ಕದ ಜಿಲ್ಲೆ ಕೇರಳದ್ದು, ಅದು ಅಲ್ಲಿ ನಂಬರ್ ಆಫ್ ಪೇಷಂಟ್ಸು ಪ್ರತಿ ದಿವಸ ನೂರು ನೂರು ಗಟ್ಟಲೆ ಜಾಸ್ತಿ ಆಗ್ತಾ ಇದೆ.
ಮಿತಿ ಮೀರಿದೆ. ಟ್ರೂ,
ಮತ್ತು ಡೆತ್ಸ್ ಕೂಡ ಆಗಿದೆ.
ಹೌದು
ಇಡೀ ಕೇರಳದಲ್ಲಿ ಅತಿ ಹೆಚ್ಚು coronavirus ಇರುವಂಥದ್ದು ಕಾಸರಗೋಡು, ಅದರಲ್ಲಿ ಎರಡನೇ ಮಾತಿಲ್ಲ, ಹಾಟ್ಸ್ಪಾಟ್ ಅದು.
ಹೌದು, ಎಸ್,
ಈಗಾಗಲೇ 2-3 ಖಾಸಗಿ ಆಸ್ಪತ್ರೆಯಲ್ಲಿ ಕೇರಳದವರು ಬಂದು ಈಗಾಗಲೇ ತುಂಬಿಕೊಂಡಿದ್ದಾರೆ. ನಮ್ಮ ದಕ್ಷಿಣ ಕನ್ನಡದಲ್ಲಿ ಯಾರಿಗಾದರೂ ರೋಗ ಬಂದರೆ ನಮಗೆ ಬೆಡ್ ಇಲ್ಲದಂಥ ಒಂದು ಪರಿಸ್ಥಿತಿ ಬಂದಿದೆ.
ವೆನ್ಲಾಕು ಅವೆಲ್ಲ ಇದೆ. ಹಾಂ,
ಎರಡನೇದಾಗಿ 5 ಜನ ಏನೋ ಪಾಸಿಟಿವ್ ಬಂದಿದ್ದಾರೆ ಅಲ್ಲಿ ದಕ್ಷಿಣ ಕನ್ನಡದಲ್ಲಿ, 4 ಜನ ಕಾಸರಗೋಡಿಂದ ಬಂದವರಿದ್ದಾರೆ.
ಹೌದು,
ಹೀಗಾಗಿ ಅಲ್ಲಿಂದ ರೋಗ ಖಂಡಿತವಾಗೂ ಹರಡ್ತದೆ, ಬರ್ತಾ ಇದೆ ಅನ್ನುವಂಥದ್ದು ಮತ್ತು ತರ್ತಾ ಇದ್ದಾರೆ ಅನ್ನುವಂಥದ್ದು ಭಾಳ ಸ್ಪಷ್ಟ. ಇಂಥದ್ರಲ್ಲಿ ಅವರು ಬ್ಲಾಕ್ ಮಾಡಿದ್ದಾರೆ.
ಕರೆಕ್ಟು.
ನಮಗಿಂತ ಮುಂಚೆ ಅವರು ಬ್ಲಾಕ್ ಮಾಡಿರೋದು, ಆಮೇಲೆ ನಾವು ನಮ್ಮ ಸ್ಟೇಟನ್ನು ಬ್ಲಾಕ್ ಮಾಡಿದ್ದೀವಿ, ಎಂಟರ್ ಸ್ಟೇಟ್ ಬ್ಲಾಕ್ ಮಾಡಿದ್ದೀವಿ. ಈಗ ಅವರ ಒಂದು ರಾಜ್ಯದ ಫೇಲಿಯರ್, ಕರೋನಾವನ್ನು ಕಂಟ್ರೋಲ್ ಮಾಡೋದಕ್ಕೆ, ಅವರ ಜನರಿಗೆ ಟ್ರೀಟ್ಮೆಂಟ್ ಕೊಡೋದಕ್ಕೆ ಫೇಲ್ ಆದಂಥವ್ರು ಈಗ ಆ ಅಷ್ಟು ಪೇಷಂಟ್ಸ್ಗಳನ್ನು ಮಂಗಳೂರಿಗೆ ತರಬೇಕು, ಡಂಪ್ ಮಾಡಬೇಕು ಇಲ್ಲಿ ಅಂತ ಅವ್ರದ್ದು ಒಂದು ಉದ್ದೇಶ.
ತರಬೇಕು. ಹಾ, ಉದ್ದೇಶ. ಹಾ,
ಇದೇ ವಾದವನ್ನು ಅವರು ನಿನ್ನೆ
ಅಫ್ಕೋರ್ಸ್ ನಮ್ಮ ಅಡ್ವೊಕೇಟ್ ಜನರಲ್ ಕೂಡ ಮಾಡು ಅದಕ್ಕೆ ಡಿಫೆಂಡ್ ಮಾಡಿದ್ರು.
ಇದೇ ವಾದವನ್ನು ಅವರು ನಮಗೆ ಬೇರೆ ದಾರಿ ಇಲ್ಲ, ನಮ್ಗೆ ಇಲ್ಲಿ ಮಂಗಳೂರಿಗೆ ತೊಗೊಂಡೋಗ್ಬೇಕು ಅಂತ 3 ಡೆತ್ ಆಯ್ತು ಅಂತ. ಅವ್ರ ರಾಜ್ಯದಲ್ಲಿ ಈ ಥರ ಹಾಸ್ಪಿಟ್ಲ್ಗಳಿದ್ದಾವೆ, ಅಲ್ಲಿ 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 ಎಲ್ಲವೂ ಕೂಡ ಕಳಿಸ್ದೆ ಇಲ್ಲೇ ತರಬೇಕು ಅನ್ನುವಂಥದ್ದು ಅವ್ರದ್ದು. ಮಂಗಳೂರಿನ ಜನ ಸಂಪೂರ್ಣವಾಗಿ ಸುತಾರಾಮ್ ಒಪ್ತಾ ಇಲ್ಲ, ಯಾಕಂದರೆ ಅವರ ಆರೋಗ್ಯದ ಪ್ರಶ್ನೆ ಇದೆ. ಎರಡನೇದಾಗಿ ನಮ್ಮ ರಾಜ್ಯದ ಜನರ ಆರೋಗ್ಯ ಕಾಪಾಡುವಂಥದ್ದು ನಮ್ಮ ಸರ್ಕಾರದ ಕರ್ತವ್ಯ.
ಹೌದು,
ಅದೇ ರೀತಿ ಅವ್ರ ಜನರ ಮಾಡೋದು ಅವ್ರ ಕರ್ತವ್ಯ. ಅವ್ರ ಕರ್ತವ್ಯವನ್ನು ಮಾಡದೆ ಇನ್ನೊಂದು ರಾಜ್ಯಕ್ಕೆ ತರುವಂಥದ್ದು ಇದು ಫೆಡ್ರಲ್ ಸ್ಟ್ರಕ್ಚರಲ್ಲಿ ಇದು ಸಂವಿಧಾನ ವಿರೋಧ, ಆರ್ಟಿಕಲ್ 21 ವಿರೋಧ ಆಗ್ತದೆ. ಎರಡನೇದಾಗಿ ಇಲ್ಲಿ ಏನಾದರೂ ಹರಡಿದರೆ ಯಾರ ಜವಾಬ್ದಾರಿ? ಇದೇ ಥರ ಎಲ್ಲ ರಾಜ್ಯಗಳು ಯೋಚನೆ ಮಾಡಿಬಿಟ್ರೆ ಈ ಕೇಂದ್ರ ಏನು ಹೇಳಿದೆ, ಲಾಕ್ಡೌನ್ ಮಾಡಿ,
ಬಂದ್ಬಿಟ್ರೆ. ಹಾ, ಹೌದು,
ಯಾರೂ ಕೂಡ ಬರಬಾರ್ದು ಈ ಕಡೆಯವರು ಆ ಕಡೆಯವರು, ಅಂತಾರಾಜ್ಯ ಈವನ್ ಲೇಬರ್ ಸುದ್ದ, ಮೈಗ್ರೇಷನ್ ಲೇಬರ್ ಸುದ್ದ ಆಗ ಮಾಡಬಾರ್ದು ಅಂತ ಸುಪ್ರೀಂ ಕೋರ್ಟ್ನೂ ಆದೇಶ ಕೊಟ್ಟಿದೆ, ಕೇಂದ್ರ ಸರ್ಕಾರವೂ ಹೇಳಿದೆ, ಅದ್ರ ಪರಿಪಾಲನೆ ನಾವು ಮಾಡ್ತಾ ಇದ್ದೇವೆ.
ಅಂತಾರಾಜ್ಯ ಬ್ಲಾಕ್ ಮಾಡಿ. ಕರೆಕ್ಟು. ಎಸ್.
ಅವೆರಡನ್ನೂ ಉಲ್ಲಂಘನೆ ಮಾಡಿ ನೀವು ಮಾಡಿ ಅಂತಾರೆ. ನೀನೆಲ್ಲ ವಾದ ಆದಮೇಲೆ ಅವ್ರಿಗೆ ಯಾವುದೂ ದಾರಿ ಸಿಗಲಿಲ್ಲ ಲೀಗಲ್ ಆಗಿ, ನ್ಯಾಷನಲ್ ಹೈವೇ ಸೆಂಟ್ರಿಗೆ ಬರ್ತದೆ, ನೀವು ಓಪನ್ ಮಾಡಿ ಅಂತ ಒಂದು ಆದೇಶವನ್ನು ಕೊಟ್ಟಿದ್ದಾರೆ. ನ್ಯಾಷನಲ್ ಹೈವೇ ಆ್ಯಕ್ಟು ಸ್ಟೇಟ್ಸ್ಗೆ ಇರುವಂಥದ್ದು, ಸೆಂಟ್ರಿಗೆ ಇರುವಂಥದ್ದು ಬರೀ ಮೇಂಟೆನೆನ್ಸ್ ಮಾಡೋದಕ್ಕೆ ಅಷ್ಟು ಬಿಟ್ಟರೆ ಏನು ಬೇರೆ ಏನಿಲ್ಲ, ಅದು ನಿಲ್ಲೋದಿಲ್ಲ. ನಾವು ಸುಪ್ರೀಂ ಕೋರ್ಟ್ಗೆ ಇವತ್ತು ಸ್ಪೆಷಲ್ ಲೀವ್ ಪಿಟಿಷನನ್ನು ಹಾಕಿದ್ದೀವಿ ಈಗಾಗಲೇ. ಅವರು ಕೇಂದ್ರ ಸರ್ಕಾರಕ್ಕೆ ಆದೇಶ ಕೊಟ್ಟಿದ್ದಾರೆ, ಅವರು ನಮ್ಗೆ ಆದೇಶ ಕೊಡಬೇಕು ಅಂತ 2 ದಿವಸ ಭಾಳ ಪ್ರಯತ್ನ ಮಾಡಿದ್ರು, ಜುರಿಸ್ಡಿಕ್ಷನ್ ಇಲ್ಲ ಅಂತ ನಮ್ಮವರು ವಾದ ಮಾಡಿದ ಮೇಲೆ ಯಶಸ್ವಿಯಾಗಿ ಕೇಂದ್ರ ಸರ್ಕಾರಕ್ಕೆ ಒಂದು ಕೊಟ್ಟಿದ್ದಾರೆ, ಅದು ಕೂಡ ನಿಲ್ಲೋದಿಲ್ಲ. ನಾವು ಸ್ಪೆಷಲ್ ಲೀವ್ ಪಿಟಿಷನ್ ಇವತ್ತು ಫೈಲ್ ಮಾಡಿದ್ದೇವೆ. ಆ ಹೋರಾಟ ಸುಪ್ರೀಂ ಕೋರ್ಟ್ನಲ್ಲಿ ಮುಂದುವರಿತದೆ.
ಸೊ ನಾವು ಸೇಫ್ ಆಗಿದ್ದೀವಿ ಈ ಕ್ಷಣಕ್ಕೆ ಆ ಭಾಗದಲ್ಲಿ.
ನಾವು ಕರ್ನಾಟಕದ ಗಡಿ, ಕನ್ನಡಿಗರ ರಕ್ಷಣೆ, ದಕ್ಷಿಣ ಕನ್ನಡದ ಆರೋಗ್ಯ ಮತ್ತು ಕೂರ್ಗದ ಆರೋಗ್ಯ ಸೇಫ್ಟಿಗೆ ನಾವು ಭದ್ರ ಕೆಲಸವನ್ನು ಮಾಡ್ತೀವಿ.
ಫ್ಯಾಂಟಾಸ್ಟಿಕ್. ದಾವಣಗೆರೆಯಿಂದ.